ಅವರಿಗೊಂದು ದೋಂದಿ ದಿಕ್ಕಾಗಿ ಎಂಟು ಶತಮಾನಗಳ ಹಿಂದೆ ಅಗ್ನಿ ಖಡ್ಗವನಾತ ಓ ಆಧ್ಯಾತ್ಮ ಕ್ರಾಂತಿವೀರ, ದೇವದಯೆಯುತೆ ಧೀರಾವತಾರ ಶ್ರೀ ಬಸವೇಶ್ವರ. ಜಾತಿ ಪದ್ಧತಿಯ ಹೋಮಕೂಪಕ್ಕೆ ಬಿದ್ದು ವೈದಿಕರ ಯಜ್ಞ ತಾಪಕ್ಕೆ ಬಲಿ ಹೋದ ದಲಿತ ಜೀವರ ನೆತ್ತಿ ಮತಿ ವಿಚಾರಕ್ಕೆ, ಕಾಯಕದ ಸುಕ್ಷೇಮ ಧರ್ಮ ನಾಕಕ್ಕೆ ನಡೆಸಿದ ಮಹಾತ್ಮನೇ ನಿನಗೆ ನಮೋ ನಮಃ. ಇಂದಿಗೂ ನಾವು ನಿನ್ನೆತ್ತರಕ್ಕೆ ಏಳಲಾರದೆ ಅಯ್ಯೋ ಮತದ ಉಸುಬಿಗೆ ಸಿಲುಕಿ ತತ್ತರಿಸುತ್ತಿಹೆವಯ್ಯ. ಬಾರಯ್ಯ, ಕೈ ಹಿಡಿದೆತ್ತು ನಮ್ಮನ್ನೆಳೆದು ಹೆಸರ ಹೊಲಗೆಸರ ವಂಚನೆಯ ಹೊಂಡದಿಂದ ಭಕ್ತಿ ಗಂಗೆಯ ನೆರೆದು ಭಾಗವತ ಶಕ್ತಿಯಂ ಕರೆದು ಮತಮೌಢ್ಯದ ಜ್ಞಾನ ಪಂಕವನ್ನು ತೊಳೆದು ಕರುಣಿಸು ನಮಗೆ ವಿಜ್ಞಾನ ವೈಚಾರಿಕ ಮಂಚ ತೀರ್ಥದಿಂದ, ವಿಜ್ಞಾನ ವೈಚಾರಿಕ ತೀರ್ಥದಿಂದ ಶ್ರೀ ಬಸವೇಶ್ವರ ಅಂತ ಹೇಳಿ ವಿಶ್ವಗುರು ಬಸವಣ್ಣನವರ ಬಗ್ಗೆ ವಿಶ್ವಮಾನವ ಕವಿ ಕುವೆಂಪು ಅವರು ಬರೆದ ಸಾಲುಗಳನ್ನ ಸ್ಮರಿಸ್ತಾ, ಜನಸಾಮಾನ್ಯರ ದುಶ್ಚಟಗಳನ್ನೇ ನನಗೆ ಭಿಕ್ಷೆಯಾಗಿ ಕೊಡ್ರಿ ಅಂತ ಹೇಳಿ ತಮ್ಮ ಜೋಳಿಗೆ ಹಿಡಿದು ಭಿಕ್ಷೆಯಾಗಿ ದುಶ್ಚಟಗಳನ್ನ ಪಡೆದಂತ, ವ್ಯಸನ ಮುಕ್ತ ಸಮಾಜ ನಿರ್ಮಾಣದ ಕನಸನ್ನ ಕಂಡು ದೇವದಾಸಿ ವಿಮೋಚನಾ ಸಂಸ್ಥೆಗಳನ್ನ ಕಟ್ಟಿದ್ರಂತ, ನಿರುದ್ಯೋಗಿ ಮತ್ತು ವಿಧವೆಯರಿಗೆ ಕಾಯಕ ಸಂಜೀವಿನಿ ಸಂಸ್ಥೆಗಳನ್ನ, ಮಠದ ನೂರಾರು ಎಕರೆ ಜಮೀನನ್ನ ಆಯಾ ಊರಿನ ರೈತರಿಗೆ ಉಚಿತವಾಗಿ ನೀವು ಉತ್ರಿ ಬಿತ್ರಿ ಬೆಳ್ಕೊಳ್ರಿ, ನಿಮ್ಮ ಬದುಕನ್ನ ಹಸನಾಗಿಸ್ಕೊಳ್ರಿ ಅಂತ ಹೇಳಿ ಅವರಿಗೆ ಬೆಳೆ ಮಾಡ್ಲಿಕ್ಕೆ ಅವಕಾಶ ಕೊಟ್ರಂತ. ನಿರಂತರ ಅನ್ನದಾಸೋಹ, ಮಂತ್ರ ಮಾಂಗಲ್ಯ, ಅಷ್ಟೇ ಯಾಕ ಪರಿಶಿಷ್ಟ ಜಾತಿ ಪಂಗಡ ಅಂತ ಯುವಕರಿಗೆ ಕರ್ಕೊಂಡ್ಬಂದು ಧರ್ಮ ಸಂಸ್ಕಾರವನ್ನು ಕೊಟ್ಟು ಅವರಿಗೆ ಪಟ್ಟಾಭಿಷೇಕ ಮಾಡ್ತಾರಂತ. ಅಷ್ಟೇ ಅಲ್ಲ, ಒಳ್ಳೆ ಜ್ಞಾನವುಳ್ಳ ಹೆಣ್ಮಕ್ಳಿಗೆ ಲಿಂಗ ದೀಕ್ಷೆಯನ್ನು ಕೊಟ್ಟು ಮಠಾಧಿಕಾರಿಗಳನ್ನಾಗಿ ಮಾಡ್ತಾರಂತ. ಯಪ್ಪ, ಎಂಥ ಅದ್ಭುತ ಚೇತನ ರೀ ಲಿಂಗೈಕ್ಯ ಪರಮ ಪೂಜ್ಯ ಶ್ರೀ ಮಹಾಂತಪ್ಪ ಅವರನ್ನ ಸ್ಮರಿಸ್ತಾ, ಅವರ ಆಶೀರ್ವಾದಗಳನ್ನ ಅರಸ್ತಾ, ಅವರ ಹಾದಿಯೊಳಗೆ ನಡ್ಕೊಂಡು ಹೊಂಟಿರುವಂತ ಗುರುವಿಗೆ ತಕ್ಕ ಶಿಷ್ಯನಾದ ಸರಳ ಸಜ್ಜನಿಕೆಯ ಬಸವ ಸ್ವರೂಪಿ ಪರಮ ಪೂಜ್ಯ ಶ್ರೀ ಗುರುಮಹಾಂತಜ್ಜನವರಿಗೆ ಶರಣು ಶರಣಾರ್ಥಿ ಎಂದು ಅವರ ಪಾದಾರವಿಂದಗಳಲ್ಲಿ ಹಣೆಮಣಿದು, ಇಳಕಲ್ನ ಸಮಸ್ತ ತಾಯಿ ತಂದೆಯರಿಗೆ ನನ್ನ ಶರಣು ಶರಣಾರ್ಥಿಗಳು. ನನ್ನನ್ನ ಹೆತ್ತ ತಂದೆ ನನಗೆ ಎಷ್ಟು ಪ್ರೀತಿ ಮಮಕಾರವನ್ನ ತೋರಿಸಿ ಬೆಳೆಸ್ಯಾರೋ ಅಷ್ಟೇ ನನ್ನನ್ನ ಹೊತ್ತು ಮೆರೆಸಿದ ತಂದೆ ಶಿವಾನಂದ್ ಕಲಬುರ್ಗಿ ದೊಡ್ಡಪ್ಪ ಅವರಿಗೂ ಕೂಡ ನಾನು ಶರಣೆಂದು, ಎಲ್ಲ ನನ್ನ ಮುದ್ದು ಪುಟಾಣಿಗಳಿಗೂ ಶರಣು ಶರಣಾರ್ಥಿಗಳನ್ನ ಹೇಳ್ತಾ, ಇವತ್ತು ಅಪರೂಪದ ವಿದ್ವಾಂಸರ ಮುಂದೆ ನಿಂತು ಮಾತಾಡಕತ್ತೀನೇನೋ ಅನ್ನುವ ಅನುಭಾ ಭಾವನೆ ಬರ್ಲಿಕತ್ತದ ನನಗ. ನಾನು ಅನುಭಾವಿ ಅಲ್ಲ, ಇಲ್ಲಿ ಅನುಭವದ ನುಡಿಗಳು. ನಿಮಗ ಎಕ್ಸ್ಪೀರಿಯನ್ಸ್ ಆದಷ್ಟು ನನಗೆ ವಯಸ್ಸು ಆಗಿಲ್ಲ, ನಿಮಗೆ ಎಕ್ಸ್ಪೀರಿಯನ್ಸ್ ಆದಷ್ಟು ನನಗೆ ವಯಸ್ಸು ಆಗಿಲ್ಲ. ನಾ ಹೆಂಗ ಅನುಭಾವಿ ಆಗ್ತೀನಿ? ನನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ. ಆದ್ರೆ ನನಗೆ ಏನ್ ಗೊತ್ತದ ಅದನ್ನು ಹೇಳೋ ಪ್ರಯತ್ನ ಮಾಡ್ತೀನಿ ಅಷ್ಟೇ. ಇವತ್ತ ವಚನಗಳನ್ನ ತಿದ್ದಲಿಕತ್ತಾರ, ವಚನಗಳ ಅಂಕಿತಗಳನ್ನ ಹಾರಿಸಿ ತಮಗ್ ಹೆಂಗ ಬೇಕೋ ಹಂಗ ವಚನಗಳನ್ನ ಬಳಸ್ಕೊಳ್ಳಿಕತ್ತಾರ. ನಾವು ಇದು ನಮ್ದು ವಚನ ಅನ್ನೋದನ್ನ ಗುರುತಿಸುವಷ್ಟಾದ್ರೂ ವಚನಗಳ ಬಗ್ಗೆ ಸಣ್ಣ ತಿಳುವಳಿಕೆ ಜ್ಞಾನವನ್ನ ಹೊಂದಿದ್ರ ಭಾಳ ಚಲೋ ಆಗ್ತದ ಅನ್ನೋದು ಒಂದೇ ನನ್ನ ಕಳಕಳಿಯ ವಿನಂತಿ. ಅದಕ್ಕಾಗಿ ವಚನಗಳು ವಚನಗಳು ಅಂದ್ರ ಎಷ್ಟು ಪವರ್ಫುಲ್ ಅವು. ನಮಗ ಮುಂಜಾನೆ ಏಳೋದ್ರಿಂದ ಹಿಡಿದು ರಾತ್ರಿ ಮಲಗುದ್ರ ತನಕ ಪ್ರತಿಯೊಂದು ವಿಷಯಕ್ಕೂ ಪ್ರತಿಯೊಂದು ಆ, ಕ್ರಿಯೆ ಮಾಡ್ಬೇಕಾದ್ರೂ ಪ್ರತಿ ವಚನ ಪಾಠ ಹೇಳ್ತದ. ಯಾಕೆ ನಮಗ್ ವಚನ ಬೇಕು? ಅದಕ್ಕೂ ವಚನನೇ ಉತ್ತರ ಹೇಳ್ತದ. ಜೇಡರ ದಾಸಿಮಯ್ಯ ಹೇಳ್ತಾರ, ಕಡೆಗೀಲಿಲ್ಲದ ಬಂಡಿ ಹೊಡೆಗೆಳೆಯದೆ ಮಾಡ್ಬುದೇ, ಕಡೆಗೀಲು ಬಂಡಿಗಾಧಾರ. ಈ ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ ದೃಢ ಶರಣರ ನುಡಿಗಡಣವೇ ಕಡೆಗೀಲು ಕಾಣ ರಾಮನಾಥ. ಯಾಕೆ ನಮಗ್ ವಚನ ಬೇಕು ಅನ್ನೋದಕ್ಕೆ ಇಲ್ಲಿ ಉತ್ತರ ಸಿಗ್ತದ. ಕಡೆಗೀಲು ಅಂದ್ರೆ ಹಿರಿಯರಿಗೆ ಗೊತ್ತಿದ್ದಿರ್ಬೋದು, ನಮ್ಮ ಪೀಳಿಗೆಯವರು ನಾವು ಒಂದ್ ಸ್ವಲ್ಪ ಸ್ಟಡಿ ಮಾಡ್ಬೇಕಾಗ್ತದೆ. ಕಡೆಗೀಲು ಅಂತಂದ್ರೆ ಎತ್ತಿನ ಗಾಡಿ ಗಾಡಿಗೂ ಗಾಲಿಗೂ ನಡು ಒಂದು ಕೊಂಡಿ ಇರ್ತದಂತ, ಅದಕ್ಕೆ ಕಡಗೀಲು ಅಂತಾರಂತ. ಅದು ಇಲ್ಲ ಅಂದ್ರ ಗಾಡಿ ಓಡೋದೇ ಇಲ್ಲ. ಆದ್ರ ಅದು ಎಷ್ಟು ಸಣ್ಣದಿರ್ತದ, ಕೆಲಸ ಮಾತ್ರ ದೊಡ್ಡದು. ವಚನಗಳು ಎರಡೇ ಸಾಲಿರ್ಲಿ, ನಾಲ್ಕೇ ಸಾಲಿರ್ಲಿ, ನಮ್ಮ ಬದುಕಿನ ಬಂಡಿ ಸರಾಗವಾಗಿ ಸಾಗಬೇಕು ಅಂತಂದ್ರ, ನಾವು ಸರಳವಾಗಿ ಆರಾಮಾಗಿ ಜೀವನ ಮಾಡ್ಬೇಕು ಅಂತಂದ್ರ, ನಾವು ಭಯ ಮುಕ್ತರಾಗಿ ಭಯಮುಕ್ತರಾಗಿ ಯಾವ ದೇವರಿಗೂ ಅಂಜಲಾರ್ದೆ ಕಾಯಕವನ್ನ ನಂಬಿ ಸರಳವಾಗಿ ಜೀವನ ಮಾಡ್ಬೇಕು ಅಂತಂದ್ರ ನಮಗ್ ವಚನಗಳು ಕಡಗೀಲಾಗ್ತಾವ ನಮ್ಮ ಜೀವನಕ್ಕೆ. ಅದು ವಚನ ಸಣ್ಣದು, ಆದ್ರ ಅದ್ರ ಕೆಲಸ ದೊಡ್ಡದು. ನಮ್ಮ ಬದುಕನ್ನ ಸರಳ ಮಾಡುವ ಶಕ್ತಿ ವಚನಕ್ಕದ. ವಚನಗಳು ನಮಗ ಅಷ್ಟು ಪಾಠ ಹೇಳ್ತಾವ, ಅದಕ್ಕೆ ನಾವು ವಚನಗಳನ್ನ ಕಲ್ಕೋಬೇಕು. ಹೌದ್ರಿ, ಇವತ್ತಿನ ಮಕ್ಕಳಿಗೆ ಸ್ವಲ್ಪ ಸಂಸ್ಕಾರದ ಕೊರತೆ ಆಗ್ಬಿಟ್ಟದ. ಮನಿಗ್ ಬಂದವ್ರಿಗೆ ಬಾ ಅನ್ನೋದಿಲ್ಲ, ಸುಮ್ ತಮ್ ಲೋಕನ್ಯಾಗ ತಾವಿರ್ತಾರ. ಅದಕ್ಕೂ ವಚನ ಉತ್ತರ ಹೇಳ್ತದ. ಏನಿ ಬಂದಿರಿ ಬನ್ನಿರಿ ಕುಳ್ಳಿರಿ ಎಂದರೆ ನೆಲ ಕುಳಿ ಹೋಗುವುದೇ? ಹದುಳಿದ್ದೀರಿ ಎಂದರೆ ನಿಮ್ಮ ಐಸಿರಿ ಹಾರಿ ಹೋಗುವುದೇ? ಕೊಡಲಿಲ್ಲದಿದ್ದಡೊಂದು ಪರಿ, ಗುಣವಿಲ್ಲದಿದ್ದಡೆ ಮೂಗ ಕೊಯ್ವದ ಮಾಬಣೆ ಕೂಡಲ ಸಂಗಮ ದೇವ. ಏನ್ ಬನ್ರಿ ಬರ್ರಿ ಕೂಡ್ರಿ ಅಂದ್ರೆ ನಿಮ್ ನೆಲ ಏನ್ ಕುಳಿ ಹೋಗ್ತದ? ಇಲ್ಲ. ಆರಾಮದಿರೇನ್ರಿ ಅಂದ್ರ ಏನ್ ನಮ್ಮ ಐಸಿರಿ ಹಾರಿ ಹೋಗ್ತದ? ಅವ್ರೇನ್ ನಿಮ್ ಸಂಪತ್ತು ಇಸ್ಕೋತಾರ? ಇಲ್ಲ. ನಾವೇನೂ ಕೊಡ್ಲಿಲ್ಲ ಅಂದ್ರೂ ಅಷ್ಟೇ ಹೋಯ್ತು. ಅಟ್ಲೀಸ್ಟ್ ಮಾತಾಡ್ಸ್ಲಿಲ್ಲ ಅಂದ್ರು ಬಿಡ್ತಾನೇನೋ ದೇವರು, ಮೂಗು ಕೊಯ್ತಾನ ಅಂತ ಬಸವಣ್ಣನವರು ಹೇಳ್ತಾರೆ. ನಾವೀಗ.
ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀಮಠದ ಆತ್ಮೀಯ ಗೌರವ ಸನ್ಮಾನ ಮತ್ತು ಪೂಜ್ಯರ ಆಶೀರ್ವಾದವನ್ನು ಪಡೆದಿರ್ತಕ್ಕಂತಹ ಶ್ರೀ ಶಿವಾನಂದ್ ಕಲಬುರ್ಗಿ ಮತ್ತು ಶ್ರೀಮತಿ ಸುಕೃತ ದೇಸಾಯಿ ಅವರಿಗೆ ಭಕ್ತಿಯ ಶರಣು ಶರಣಾರ್ಥಿಗಳು.